ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರೇ ಕಾರ್ಯಕರ್ತರೇ ಇವತ್ತು ಅನಂತಕುಮಾರ್ ಹೆಗಡೆ ವಿರುದ್ಧ ಅವರ ಹೇಳಿಕೆ ವಿರುದ್ಧ ಏನು ನಮ್ಮ ಘನವೆತ್ತ ಮಾನ್ಯ ಮುಖ್ಯಮಂತ್ರಿ ಆದಂತಹ ಸಿದ್ದರಾಮಯ್ಯನವರು ಒಂದು ಅವರು ಉದ್ದೇಶಿಸಿ ಒಂದು ಅಸಂಸ್ಕೃತವಾದಂತಹ ಶಬ್ದವನ್ನು ಬಳಕೆ ಮಾಡಿದ್ದಾರೆ ಇದಷ್ಟೇ ಅಲ್ಲ ಎಲ್ಲ ಮಸೀದಿಗಳನ್ನು ಕೆಡಿವಿ ಕುಡಿ ಕಟ್ಟುವಂತ ಕಟ್ಟತೀವಿ ಅಂತ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಈ ಅನಂತಕುಮಾರ್ ಹೆಗ್ಡೆ ಯಾರ ಅಂತಂದ್ರೆ ಇವರು ಹಲವಾರು ಸಲ ಎಂ ಪಿ ಆಗಿದ್ದಾರೆ ಮತ್ತೆ ಕೇಂದ್ರದಲ್ಲಿ ಮುಖ್ಯಮಂತ್ರಿ ಒಂದು ಮಂತ್ರಿ ಸ್ಥಾನವನ್ನು ಕೆಲವು ತಿಂಗಳೊಳಗೆ ಆಗಿದ್ದಾರೆ ಮತ್ತೆ ಇವರು ಈ ಐದು ವರ್ಷಗಳಲ್ಲಿ ಎಲ್ಲಿದ್ರು ಯಾರು ನೋಡಿಗಾರ ನಾಲ್ಕೂವರೆ ವರ್ಷ ಒಳಗೆ ಎಲ್ಲಿದ್ರು ಇವರು ಮತ್ತ ಇನ್ನೊಂದು ಹೇಳ್ಬೇಕಂದ್ರ ಬೈ ಎಲೆಕ್ಷನ್ ದಾಗ ಇಂದ ಉಸ್ತುವಾರಿ ಆಗಿದ್ರು ನಮ್ಮ ಅವ್ರು ಯಾರ ನೋಡ್ರಿ ಅಣ್ಣ ಅವ್ರನ್ನ ಇಲ್ಲ ಈ ಮನುಷ್ಯ ಈಗ ಆರು ತಿಂಗಳದ ಎಲೆಕ್ಷನ್ ದಾಗ ಈಗ ಬಂದು ಒಂದು ಏನಾದ್ರು ಇವತ್ತು ಟಿಕೆಟ್ ಸಿಗಂಗಿಲ್ಲ ಅಂತ ಒಂದು ತಲೆ ಬಂದ ಮೇಲೆ ಇಂತ ಒಂದು ಹುಚ್ಚುಸಿರದ ಹೇಳಿಕೆ ಕೊಡಾಕ್ ಮಾಡ ಧರ್ಮದಲ್ಲಿ ಧರ್ಮದ ಬಗ್ಗೆ ಹೇಳಿಕೆ ಕೊಡುದು ಇವ್ರೇನಂದ್ರ ಇವನೇನೋ ಹಿಂದೂ ಧರ್ಮವನ್ನ ಕಾಂಟ್ರಾಕ್ಟ್ ತಗೊಂಡ ಅನ್ನೋಂಗ ಏನಪ್ಪಾ ತಾನೇ ಉದ್ದಾರ ಮಾಡುವಂಗ್ ದೊಡ್ಡ ಹೇಳಿಕೆ ಕೊಡ್ತಾರ ಆದ್ರೆ ನಾಲ್ಕೂವರೆ ವರ್ಷ ಎಲ್ಲಿದ್ರಪ್ಪ ಅಭಿವೃದ್ಧಿ ಬಗ್ಗೆ ಏನ್ ಅಭಿವೃದ್ಧಿ ಮಾಡಿದಾರ ಅವನು ನಾಲ್ಕು ವರ್ಷ ಸಾಧನೆ ಏನವರ ನಾಲ್ಕೂವರೆ ವರ್ಷ ಒಳಗೆ ಏನಾರ ಜನರು ಬಂದಾರ ಇವತ್ತ ಬೆಳಗಾವಿ ಬೆಳಗಾವ್ ಜಿಲ್ಲೆ ಕಿತ್ತೂರು ಮತ್ತ ಕಾನಾಪುರ ಅವ್ರ ಅವ್ರ ಬರ್ತದ ಆ ಜನ ಅವ್ರ ಮನುಷ್ಯನ ಮುಖಾನ ನೋಡಿಲ್ಲ ಇವರ್ವರ್ಗು ಆದ್ರೆ ಇವತ್ತ ಏನೋ ದೊಡ್ಡ ದೇಶ ಉದ್ಧಾರ ಆಗ್ತಿದೆ ಏನೋ ನಮ್ಮ ದೇಶಕ್ಕೆ ಧರ್ಮಕ ಸಂಕಟ ಆಗದ ನಾವು ಬಸ್ ಅದನ್ನ ಉಳ್ಸಾಕ್ ಬಂದಿನ ಅನ್ನೋ ಹೇಳಿಕೆ ಕೊಡ್ತಾರೆ ಮತ್ತ ಒಬ್ಬೊಬ್ರು ಚಟ ಇರ್ತದೆ ದೊಡ್ಡ ಮಂದಿನ ಬೇಯದ್ರೆ ತಾವು ದೊಡ್ಡವ್ರ ಆಗ್ತೀವಿ ಅಂತ ಈ ಮನುಷ್ಯ ಅಂದ ಸಿದ್ದರಾಮಯ್ಯನಂತ ದೊಡ್ಡ ಮನುಷ್ಯನ ಬೈದ್ರ ಏನೋ ಹೆಚ್ ಆಗ್ತದ ಅಂತ ಹೇಳಿ ತಮ್ಮ ಹೆಸರು ಮಾಡಕೋ ಉದ್ದೇಶದಿಂದ ಈ ಒಂದು ಮಾತಾಡ್ಯಾರ ಮತ್ತ ಮತ್ತೊಂದು ಇನ್ನೊಂದು ದಾರ್ಗ್ಯತನ ತೋರಿಸ್ರ ಅದಕ್ಕೆ ತಪ್ಪು ಕೇಳುವಂತದು ಒಂದು ಸೌಜನ್ಯವಿಲ್ಲ ಅದಕ್ಕೆ ನಾವೆಲ್ಲ ಕಾರ್ಯಕರ್ತರು ಒಂದು ಎಚ್ಚರಿಕೆ ಕೊಡ್ತೀವಿ ಅವ್ರಿಗೆ ಇದೇ ರೀತಿ ನೀವು ಧರ್ಮದ ಬಗ್ಗೆ ಅಥವಾ ನಮ್ಮ ದೇಶದ ಒಂದು ಏನು ಸೆಕ್ಯುಲರ್ ಸ್ಟ್ರಕ್ಚರ್ ಅದಲ್ಲ ಇದ್ರ ವಿರುದ್ಧ ಇದನ್ನ ಕೆಡಿಸಲಿಕ್ಕೆ ಏನೋ ಹೇಳಿಕೆ ಕೊಟ್ರ ಅಥವಾ ನಮ್ಮ ಹಿರಿಯ ನಾಯಕರ ಬಗ್ಗೆ ಏಕವಚನದಲ್ಲಿ ಮಾತಾಡುದು ಏನಾದರೂ ಮಾಡಿದ್ರ ನಿಮ್ಮ ವಿರುದ್ಧ ಉಗ್ರ ಹೋರಾಟ ಮಾಡ್ತೀವಿ ಮತ್ ನೀವು ಗೋಕಾಕ್ ಬಂದಾಗ ನೋಡ್ಕೋತೀವಿ ಏನ್ ಮಾಡೋದು ಅದೇ ರೀತಿಯಾಗಿ ಹಾ ಕಿತ್ತೂರು ಬರ್ಲಿ ಅವ ಅಲ್ಲೂ ಬರ್ತೀವಿ ಅದ ಅದಕ್ಕ ಮತ್ತ ಅಭಿಮಾನಿಗಳು ಈ ಮಾತಿನಿಂದ ಬಹಳ ದುಃಖ ಆಗಿದೆ ಅದಕ್ಕೆ ನಾ ಅಭಿಮಾನಿ ಹೇಳ್ಬೇಕಾಗ್ ಯಾಕಂದ್ರೆ ನಾಯಿ ಬೋಗಳಿರ ಏನೋ ಒಂತರ ನಾಯಿ ಬೋಗಿದ್ರೆ ದೇವಳೋಗ ಹಾಳಾಗುದಿಲ್ಲ ಅದಕ್ಕ ಯಾರೋ ದುಃಖ ಕೊಡೋ ಅವಶ್ಯಕತೆ ಇಲ್ಲ ಅವಂದ ಲೆವೆಲ್ ಆ ಮಂತ್ರಿ ಯಾವ ರೀತಿ ಅಂತ ಎಲ್ಲರಿಗೂ ಗೊತ್ತದ ಮತ್ತ ಇದೇ ರೀತಿ ಮುಂದುವರೆದ್ರ ನಿಮ್ಮದು ಉಗ್ರ ಹೋರಾಟ ಮಾಡ್ತೀವಿ ಅಂತ ಎಚ್ಚರಿ ಕೊಟ್ಟ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ